ಉತ್ಸಾಹಿ ಯುವಕರ ಪ್ರಾಮಾಣಿಕ ಪ್ರಯತ್ನ ಪ್ರಕೃತಿ ಫಿಲಮ್ಸ್ ಲಾಂಛನದಲ್ಲಿ ಪಿಂಕ್ ಎಡ್ಜ್. ಶುಭವಾಗಲಿ, ಗೆಲುವಾಗಲಿ, ಒಳಿತಾಗಲಿ. ಇವರ ಪ್ರಯತ್ನ ಎಲ್ಲ ಕನ್ನಡಿಗರ ಆಶೀರ್ವಾದ, ಈಶ್ವರನ ಅನುಗ್ರಹ, ಆಂಜನೇಯನ ಅನುಗ್ರಹ ಸಿದ್ಧಿಸಲಿ. I wish you all the best to the entire team. Pink Edge ದೊಡ್ಡ ಮಟ್ಟದಲ್ಲಿ ರಾಜ್ಯಾದ್ಯಂತ ಸದ್ದು ಮಾಡಲಿ. ಒಳ್ಳೆ ಪ್ರಯತ್ನಕ್ಕೆ, ಇವರ ಶ್ರಮಕ್ಕೆ, ಇವರ ತಂಡಕ್ಕೆ ಗೆಲುವಾಗಲಿ. Once again all the best.
ಮೊದಲನೇದಾಗಿ ಪಿಂಕ್ ಎಡ್ಜ್ ತಂಡದಿಂದ ಇವತ್ತಿನ ಶುಭ ಕಾರ್ಯಕ್ಕೆ ನೀವು ಭಾಗಿಯಾಗಿರೋದಕ್ಕೆ ತುಂಬ ಧನ್ಯವಾದಗಳು, ತುಂಬ ಖುಷಿಯಾಗುತ್ತೆ. ಮೊದಲನೇದಾಗಿ ಒಂದು ಹೊಸ ಟೀಮು ಕನ್ನಡದಲ್ಲಿ ಒಂದು ಹೊಸ ಕಾನ್ಸೆಪ್ಟ್ ಒಟ್ಟಿಗೆ ಬರ್ತಾ ಇದ್ದಾರೆ. ಈ ಕ್ರೈಮ್ ವೆಬ್ ಸೀರೀಸ್ ಆಗಿರ್ಬೋದು, ಇದ್ರ ಬಗ್ಗೆ ನೀವು ಏನೋ ಹೇಳಕ್ಕೆ ಇಷ್ಟಪಡ್ತೀರಾ?
ಮೊದಲನೇದಾಗಿ ಸೋಷಿಯಲ್ ಮೀಡಿಯಾ ಎಷ್ಟು ಪಾಪ್ಯುಲಾರಿಟಿ ತಂದ್ಕೊಡುತ್ತೋ ಅಷ್ಟೇ ಸೈಬರ್ ಕ್ರೈಮ್ ಅನ್ನೋದು ಅದಕ್ಕಿಂತ ಹೆಚ್ಚು ಆವರಿಸ್ಕೊಂಡಿದೆ ಯೂತ್ಸ್ ಅಲ್ಲಿ. ಬಹಳಷ್ಟು ಜನ ಅಂದ್ರೆ ಸೈಬರ್ ಕ್ರೈಮ್ ತುಂಬಾ ನಡೀತಾ ಇದೆ. ಅದ್ರ ಬಗ್ಗೆ ವಿಶೇಷವಾದ ಕಳಕಳಿ ಇಟ್ಕೊಂಡು ಮಾಡ್ತಾ ಇರೋ ವೆಬ್ ಸೀರೀಸ್ ಬಂದು ಪಿಂಕ್ ಎಡ್ಜ್. ಉತ್ಸಾಹಿ ಯುವಕರ ತಂಡ ಪ್ರಕೃತಿ ಫಿಲ್ಮ್ಸ್ ಬ್ಯಾನರ್ ಅಡಿಯಲ್ಲಿ ಒಂದು ವೆಬ್ ಸೀರೀಸ್, ಒಂದು 5 ಎಪಿಸೋಡ್ಗಳ ವೆಬ್ ಸೀರೀಸ್ ವಿಶೇಷವಾಗಿ ಮಾಡ್ತಾ ಇದ್ದಾರೆ. ತಂಡಕ್ಕೆ ಶುಭವಾಗಲಿ. ಸೋಷಿಯಲ್ ಮೀಡಿಯಾ ಬಳಸೋದ್ರ ಬಗ್ಗೆ ನಮ್ಗೆ ಇರುವಂತಹ ಜ್ಞಾನ, ಅದರಲ್ಲಿ ಮತ್ತೆ ಸೈಬರ್ ಕ್ರೈಮ್ ಅದರದ್ದು ಸೂಕ್ಷ್ಮಗಳು ಅರಿವು ಇರಬೇಕು. ಅದ್ರ ಬಗ್ಗೆ ಜಾಗೃತಿ ಮೂಡಿಸುವಂತ ಒಂದು ಪ್ರಯತ್ನ ಈ ವೆಬ್ ಸೀರೀಸ್ ಆಗ್ತಾ ಇದೆ. ಮಣಿಕಂಠ ಮತ್ತೆ ಎಂಟೈರ್ ಟೀಮ್ ಅವರ ತಂಡದ ನೇತೃತ್ವದ, ನಿರ್ದೇಶಕ ನೇತೃತ್ವ ಮಾಡ್ತಾ ಇರೋದು ಒಂದು ಒಳ್ಳೆ ಪ್ರಯತ್ನಕ್ಕೆ ಶುಭವಾಗಲಿ. ಸೈಬರ್ ಕ್ರೈಮ್ ಬಗ್ಗೆ ಅವೇರ್ನೆಸ್ ಇರಬೇಕು, ಆ ಕೆಲಸ ಮಾಡ್ತಾ ಇದ್ದಾರೆ. ನೇತ್ರ ಆಮೇಲೆ ಮಾಡ್ತೀನಿ, ರಾಂಗ್ ನಂಬರ್ ಆಮೇಲೆ ಮಾಡ್ತೀನಿ.
ಸರ್, ಮತ್ತೆ ನಿಮ್ಮ ಸಿನಿಮಾ ಕರ್ನಾಟಕದ ಅಳಿಯ ಕೂಡ ಇನ್ನೇನು ತೆರೆ ಕಾಣ್ತಾ ಇದೆ, ಅದರದ ಹಾಡು ಕೂಡ ನೆನ್ನೆ ತಾನೇ ಬಂತು, ಆಗಲೇ 42,000 ವ್ಯೂಗಳು ಸಿಕ್ಕಿದೆ.
ಹಾಂ ಹಾಂ ನಾನು 1 ಅವರ್ಗೆ 10 million views in 1 hour ಅಂತ ತಗೊಳ್ಳೋದು ನನ್ನ ಕೆಪಾಸಿಟಿ 5 ನಿಮಿಷದ ಕೆಲಸ.
ಇದ್ರ ಬಗ್ಗೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀನಿ?
ನಾನು ಪ್ರಾಮಾಣಿಕ ಕನ್ನಡಿಗರು ಏನು ಆಶೀರ್ವಾದ ಮಾಡ್ತಾರೆ ಅದಷ್ಟೇ ನನ್ನ ಯೋಗ್ಯತೆ ನಾನು ಬರ್ತೀನಿ. ರಾತ್ರಿ ಮಲಗಿರ್ತೀನಿ, ಬೆಳಗ್ಗೆ 5 ಗಂಟೆಗೆ ಟೀಸರ್ ರಿಲೀಸ್ ಆಯ್ತದೆ. 5:30ಗೆ 5 ಗಂಟೆಗೆ ರಿಲೀಸ್ ಆಗಿದ್ದು 5:30ಗೆ 5 ಮಿಲಿಯನ್ ವ್ಯೂಸ್ ಅಂತ ಹಾಕಿದ್ರೆ 50 ಲಕ್ಷ ನೋಡ್ಬಿಡಕ್ಕಾಯ್ತಾ? ಇಂತಹ ಫೇಕ್ ವ್ಯೂಸ್ ಹಿಂದೆ ಯೂತ್ಸ್ ಬಿದ್ದಿದ್ದಾರೆ. ಇದು ಯಾವುದು ಮಾಡಬಾರ್ದು. ಇದು ನನ್ನ ಕೆಪಾಸಿಟಿ ಏನಿದೆ, ನನ್ನ ಯೋಗ್ಯತೆ ಏನಿದೆ ಅಷ್ಟನ್ನು ನಾನು ಪಡ್ಕೋತೀನಿ. ನಾನು ಅರ್ಹ ಇಷ್ಟಕ್ಕೆ. ಅದು ಮೀರಿ ನಾನು ಸುಳ್ಳು ಸುಳ್ಳು ಜನರ ನಂಬಿಕೆನ ನಾನು ಫೇಕ್ ಮಾಡಲ್ಲ. ಅದನ್ನ ತಗೊಂಡು ನನಗೆ ಸುಳ್ಳು ನಂಬಿಕೆಯಿಂದ ಜನಕ್ಕೆ ಸುಳ್ಳು ಆಶ್ವಾಸನೆ ಕೊಟ್ಟು ಅಥವಾ ಸುಳ್ಳು ಹೇಳಿ ನಾನು ಇಷ್ಟು ಪಡ್ಕೊಂಡಿದ್ದೀನಿ ವ್ಯೂಸ್ ಅಂತ ಹೇಳೋ ಆಸಕ್ತಿ ನನಗಿಲ್ಲ. ಪ್ರಾಮಾಣಿಕವಾಗಿ 42,000 ಜನರಿದ್ರೆ ಇವತ್ತು 50,000 ಆಗುತ್ತೆ, ಇನ್ನು 1 ಅವರ್ 1 ಲಕ್ಷ ಆಗುತ್ತೆ. ಸಂತೋಷ, that's my capacity, ಅಷ್ಟೇ ಸಾಕು ನನಗೆ.
Reporter reporter reporter
ಇದು ವಿದೇಶದಲ್ಲಿ ಶೂಟ್ ಆದ ನನ್ನ ಮೊದಲನೇ ಸಿನಿಮಾ. ನಾನು ಪ್ರತಿ ತಿಂಗಳು ಬೆಂಗಳೂರು, ಮೈಸೂರು, ಕೊಳ್ಳೇಗಾಲ ತಿಂಗಳಿಗೊಂದ್ಸಲ ತಿರುಪತಿ ಬಿಟ್ಟರೆ ಬೇರೆ ಊರೇ ನೋಡಿರಲ್ಲ.
ರಿಪೋರ್ಟರ್ನು ಕವರ್ ಮಾಡು. ಕೇಳು ಕ್ವಶನ್.
ಫಸ್ಟ್ ಟೈಮ್ ಫಾರಿನ್ ಹೋಗಿ ಶೂಟ್ ಮಾಡಿದ ಸಿನಿಮಾ ಇದು.
ಇರಲಿ ಇರಲಿ, ಆರಾಮಾಗಿ.
ಸೊ ಚೆನ್ನಾಗಿ ಬಂದಿದೆ. ಅಣಜಿ ನಾಗರಾಜ್ ಅವ್ರ ಸಾರಥ್ಯದಲ್ಲಿ ತುಂಬಾ ದೊಡ್ಡ ಕಲಾವಿದರು. ಯಾಕೆಂದ್ರೆ ನನ್ನ ಸಿನಿಮಾಲಿ ಹೊಸಬ್ರು ಯಾರು ಅಂದ್ರೆ ನಾನೇ, ಇನ್ನೆಲ್ಲರೂ ಹಿರಿಯರು. ರಾಘವೇಂದ್ರ ರಾಜ್ಕುಮಾರ್ ಸರ್ ಈ ಸಿನಿಮಾದ ಶಕ್ತಿ. ಅಪ್ಪು ಸರ್ ಕಟ್ಟ ಕಡೆದ ಕತೆ ಕೇಳಿದ ಸಿನಿಮಾ ನಂಗೆ ಈಗಲೂ ನೆನಪಿದೆ. ಅದು ಹೇಗೆ ಹೇಳೋಕು ಗೊತ್ತಿಲ್ಲ. ರಾಘಣ್ಣ ಒಂದ್ಸಲ ಅಪ್ಪು ಸರ್ ತೀರ್ಕೊಳಕ್ಕೂ ಮುಂಚೆ ನಾನು ನಟಭಯಂಕರ ನಡೀತಾ ಇತ್ತು. ಆಗ ರಾಘಣ್ಣಂಗೆ ಒಂದು ಫೋಟೋ ಶೂಟ್ ಆದ ತಕ್ಷಣ ಒಂದು ಟೀಸರ್ ಲಾಂಚ್ ಇತ್ತು. ರಾಘಣ್ಣ ಅವ್ರು ಮೈಕಿಂಗ್ ಬಿಟ್ಟಾಗ ಅಪ್ಪು ವಾಟ್ಸಪ್ ಅಲ್ಲಿ ಫೋಟೋ ತೆಗೆದು ಕಳಿಸೋದು, "See this Raghanna, you look stunning. ಈ ಪೋಸ್ಟ್ ನಿಂಗ್ ಕಮ್ ಬ್ಯಾಕ್ ಸಿನಿಮಾದಲ್ಲಿ this is the best ನಿನ್ ಲುಕ್" ಅಂತ ಅಪ್ಪು ಸರ್ ಇದನ್ನ ಸ್ಕ್ರೀನ್ ಸೇವರ್ ಮಾಡಿಟ್ಕೊಂಡ್ರು. ಇದು ರಾಘಣ್ಣ ಹೇಳಿದಾಗ ನನಗೆ ನನ್ನ ಶ್ರಮಕ್ಕೆ ಸಿಕ್ಕ ಒಂದು ಕಾನ್ಫಿಡೆನ್ಸ್ ಆಯ್ತು, ಒಂದು ಸಮಾಧಾನ ಆಯ್ತು. ರೇಖಾ ಮ್ಯಾಮ್, ಸ್ಪರ್ಶ ಸಿನಿಮಾದ ನಾಯಕಿ, ಸ್ಪರ್ಶ ಮೆಜೆಸ್ಟಿಕ್ನ ನಾಯಕಿ, ಇದ್ರಲ್ಲಿ ವಾಮಾಚಾರ ಮಾಡೋ ಪಾತ್ರ ಮಾಡ್ತಾರೆ ಯಾರು? ರೇಖಾ ಅವರು. ಅಂಡ್ ರಾಮಕೃಷ್ಣ ಸರ್, ವಿ ಮನೋಹರ್, ಮಜಾ ಟಾಕೀಸ್ ಪವನ್, ಓಂ ಪ್ರಕಾಶ್ ರಾವ್, ಕರಿಸುಬ್ಬು ಮತ್ತೆ ಕೋಟೆ ಪ್ರಭಾಕರ್, ಬಹಳ ದೊಡ್ಡ ಕಲಾವಿದರ ತಂಡ. ಅಲ್ಲಿ ನಾನೇ ಹೊಸಬ ಅಂತ ಹೇಳ್ಬೇಕು. ಸೊ ನನ್ನ ಕೈಲಾಗಿದ್ದ ಪ್ರಯತ್ನ ಮಾಡಿದ್ದೀನಿ. ಕರ್ನಾಟಕ ಅಳಿಯ, ಶಿವಣ್ಣ ಗಡಿಬಿಡಿ ಅಳಿಯ, ರೌಡಿ ಅಳಿಯ, ಮಾವನಿಗೆ ತಕ್ಕ ಅಳಿಯ ಮಾಡಿದ್ರು, ಗಡಾಟ್ ಅಳಿಯ, ಇವೆಲ್ಲ ನಾನು ಮಾಡಿದೆ. ನೋಡು, ನನ್ನ ರಾಘುಗೆ ಕರ್ನಾಟಕ ಅಳಿಯ ಚೆನ್ನಾಗಿದೆ ಟೈಟಲ್, ಪ್ರಥಮ್ ಚೆನ್ನಾಗಿ ಹುಡುಕಿದ್ದಾನೆ, ಚೆನ್ನಾಗಿ ಮಾಡ್ತೆ ಮಾಡು ಅಂತ ಹೇಳಿದ್ರು. That's more than enough. ಇದಕ್ಕಿಂತ ಇನ್ನೇನು ಬೇಕು? ಬಹುಶಃ ನವೆಂಬರ್ಗೆ ಬರ್ತಾ ಇದೀವಿ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಅದಕ್ಕಿಂತ ಹೆಚ್ಚು ಖುಷಿ ಏನು ಅಂತ ಹೇಳಿದ್ರೆ, ನಮ್ಮ ಸ್ನೇಹಿತರ ತಂಡ ಮಣಿಕಂಠ ಅಂಡ್ ಎಲ್ಲ ಪ್ರತಿಯೊಬ್ಬರು ಅಷ್ಟೇ ಬಹಳ ಉತ್ಸಾಹಿ ಯುವಕರು ವಿಶೇಷವಾಗಿ ಮಾಡಿದ್ದಾರೆ. ಇವರ ಶ್ರಮಕ್ಕೆ ಒಂದು ದೊಡ್ಡ ಮಟ್ಟದ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗಬೇಕು. ಇವರೆಲ್ಲ ಹೇಗೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂದ್ರೆ, ಬರ್ತಿದ್ದಕ್ಕೆ ಡೈರೆಕ್ಟರ್ ಆಗಬೇಕು ಅನ್ನೋ ಭ್ರಮೆ ಇಲ್ಲ. ನಾನು ಏನ್ ಮಾಡ್ತೀನಿ, ಒಂದು ವೆಬ್ ಸೀರೀಸ್ ಮೂಲಕ ಜನಕ್ಕೆ ಪ್ರಾಮಾಣಿಕವಾಗಿ ರೀಚ್ ಆಗಿ ನನ್ನ ಕೇಪಬಿಲಿಟಿ ಪ್ರೂವ್ ಮಾಡಿ ಒಳ್ಳೆ ಅವಕಾಶ ಕರ್ನಾಟಕದಲ್ಲಿ ಕನ್ನಡಿಗರಲ್ಲಿ ಸಿನಿಮಾದಲ್ಲಿ ಗಿಟ್ಟಿಸ್ಬೇಕು ಅನ್ನೋ ಇವರ ಪ್ರಯತ್ನ ನಿಜವಾಗ್ಲೂ ಶ್ಲಾಘನೀಯ. ಆ ಪ್ರಯತ್ನ ಚೆನ್ನಾಗಿ ಮಾಡ್ತಾ ಇದ್ದಾರೆ. Manikantha and team complete organised ಆಗಿ. ನರಹರಿ, ನರಹರಿ, ಅಭಿಷೇಕ್, ಅಭಿಷೇಕ್ ಕುಡಿಯೋದು ಮಿಲ್ಕ್ ಶೇಕ್. ಎಲ್ಲಿ ಅಭಿಷೇಕ್? ಅಭಿಷೇಕ್ ಸ್ಟೋರಿ, ಸ್ಕ್ರೀನ್ ಪ್ಲೇ ಮಣಿಕಂಠ, ನರಹರಿ, ಅಭಿಷೇಕ್ ಡೈರೆಕ್ಟರ್. ಅಭಿಷೇಕ್ ಎಲ್ಲಿ?
ಅಭಿಷೇಕ್ ಇವರು.
ಇಲ್ಲಿ ಬಾರಣ್ಣ, ಶೇಕ್ ಆಗ್ತಾ ಇರ್ಬೇಕು ಬಂದು. ಅಭಿಷೇಕ್ ಕುಡಿಯೋದು ಮಿಲ್ಕ್ ಶೇಕ್, ಇವರೇ ನನ್ನ ಸತತ ಫಾಲೋ ಅಪ್ ಮಾಡಿದೆ. ಎಂಟೈರ್ ಟೀಮ್ ಒಳ್ಳೇದಾಗ್ಲಿ. ಇವರೆಲ್ಲ ಎಲ್ಲ ಉತ್ಸಾಹಿ ಯುವಕರನ್ನ ಇಟ್ಕೊಂಡು ಒಂದು ಸೈಬರ್ ಕ್ರೈಮ್ ಬಗ್ಗೆ ಜಾಗೃತಿ ಮೂಡಿಸುವಂತ ಒಂದು ಪ್ರಯತ್ನ ಆಲ್ರೆಡಿ ಬಹಳಷ್ಟು ಜನ ಮಾಡ್ತಾ ಇರ್ತಾರೆ. ಅವ್ರಿಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಸೋಷಿಯಲ್ ಮೀಡಿಯಾ ಸಣ್ಣ ಎಕ್ಸಾಂಪಲ್ ನಾನು ಹೇಳೋದಾದ್ರೆ, Instagram, WhatsApp and Facebook, Twitter, this all comes under cyber. ಇದು ಸೋಷಿಯಲ್ ಮೀಡಿಯಾ ಬಳಸಿ, ಯಾವುದೇ ತಂತ್ರಜ್ಞಾನ ಬಳಸಿ ನಾವು ಮಾಡುವಂಥದ್ದೆಲ್ಲ ಸೈಬರ್ ಕ್ರೈಮ್, ಸೈಬರ್ ಅಡಿಯಲ್ಲೇ ಬರುತ್ತೆ. ಇಲ್ಲಿ ಮಾಡುವಂಥ ಯಾವುದೇ ಕ್ರೈಮ್ ಅಥವಾ ಆನ್ಲೈನ್ ಫ್ರಾಡ್ ಇರ್ಬೋದು ಅಥವಾ ಫೋಟೋ ಮಾರ್ಫಿಂಗ್ ಆಗ್ಬೋದು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾವು ಫೋನಲ್ಲಿ ಯಾರಿಗೋ ಒಂದು ವಾರ್ನ್ ಮಾಡ್ಬೋದು, ಬಟ್ ಒಂದು ಮೆಸೇಜ್ ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ವಾಟ್ಸಪ್ ಅಲ್ಲಿ, ಟ್ವಿಟರ್ಲಿ ವಾರ್ನಿಂಗ್ ಏನಾದ್ರು ಕಳಿಸ್ತಾರೆ, it all comes under cyber crime. ಈ ಸೂಕ್ಷ್ಮ ಎಷ್ಟೋ ಜನ ಗೊತ್ತೇ ಇಲ್ಲ. ಹಣದ ಕೂತ್ಕೊಂಡು ಕಾಮೆಂಟ್ ಹಾಕ್ಬಿಡ್ತಾರೆ, ಏಯ್ ಆ ಮಗ ಸರಿ ಇಲ್ಲ, ಇವ್ನು ಅಂತವನು, ಹಂಗೆ ಹಾಕ್ಬಿಟ್ಟ ತಕ್ಷಣ ಹಾಕ್ಬಿಡ್ತಾರೆ. ಎಷ್ಟೋ ಮುಂದೆ ಗೊತ್ತೇ ಇಲ್ಲ. ಹಂಗೆ ಮಾಡ್ಬೇಡ್ರು.
ಕನ್ನಡದಲ್ಲಿ ಯಾರು ಅಷ್ಟು ಮಾಡಿಲ್ಲ ಸರ್.
ಜಾಣ ನನ್ನ ಬಂಗಾರ, ಬಮ್ಮ ಬಾ, ಈ ಕಡೆ ಬಾರಣ.
ಸರ್, ಈಗ ನೀವು ನಿರ್ದೇಶಕರಾಗಿ ಕರ್ನಾಟಕದ ಅಳಿಯ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. ಈ ಸೈಬರ್ ಕ್ರೈಮ್ ವೆಬ್ ಸೀರೀಸ್ಗೆ ನಿರ್ದೇಶಕರಿಗೆ,
ನಿರ್ದೇಶಕ ಕಾಣಿಸ್ಕೊತಾ ಇಲ್ಲ, ನಾಯಕನ ಕಾಣಿಸ್ಕೊತಾ ಇಲ್ಲ. ನಿರ್ದೇಶಕ ತೆರೆಯಿಂದ ಇದೆ, ನಿರ್ದೇಶಕ ಹೆಂಗ್ ಕಾಣಿಸ್ಕೊಳಕ್ ಆಯ್ತದೆ?
ಅದೇ ನೀವೇ ಕೆಲಸ ಮಾಡ್ತಾ ಇದ್ದೀರಾ ಎರಡೂ ಕಡೆ, ಈ ನಿರ್ದೇಶಕರಿಗೆ ನೀವೇನೋ ಹೇಳಕ್ ಇಷ್ಟಪಡ್ತೀರಾ?
ತಮಾಷೆಗಳು. ಎಸ್, ನಾನು ಇನ್ನೂ ಕಲಿತಾ ಇದ್ದೀನಿ, ಇನ್ನೂ ಕಲಿಯೋ ಪ್ರಯತ್ನದಲ್ಲಿದ್ದೀನಿ. ನಾನು ಯಾವಾಗ ಕಲಿತು ಪರಿಪೂರ್ಣನಾಗ್ತೀನಿ ಆಗ ಬೇರೆಯವ್ರಿಗೆ ಹೇಳ್ತೀನಿ. ಅಟ್ the same time ಒಂದು ಒಳ್ಳೇದು ಮಾತಾಡೋಕೆ ಇಷ್ಟಪಡ್ತೀನಿ ಅಭಿಷೇಕ್ ಅಂಡ್ ಟೀಮ್ಗೆ.
ಜನ ನಿಮ್ಮನ್ನ ನೋಡ್ತಾರೆ, ನಿಮ್ಮ ವರ್ಕನ್ನು ನೋಡ್ತಾರೆ ಅಂದರೆ ಅದು ಒಂದು 20 minutes, 30 minutes web series ಒಂದು ಎಪಿಸೋಡ್ ನೋಡ್ತಾರೆ ಅಂದರೆ ನಿಮಗೋಸ್ಕರ 30 ಮಿನಿಟ್ಸ್ ಇಡ್ತಾರೆ ಅಂತ ಅರ್ಥ. ಅದು ಆ 30 ನಿಮಿಷ ಮನುಷ್ಯನ ಜೀವನದಲ್ಲಿ ಪ್ರೀಶಿಯಸ್ ಟೈಮ್ ಅದು. ಸೊ ಆ ಟೈಮ್ ನಿಮಗೆ ಕೊಡ್ತಾರೆ ಅಂದಾಗ ಆ ಟೈಮು ಮೋಸ ಆಗದೆ ಇರೋ ಕೆಲಸ ಮಾಡಿ. ನಾನು ಈ ಮಾತನ್ನು ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ದೆ ರಾಘಣ್ಣ ಅವ್ರಿಗೆ. ಒಂದ್ಸಲ ಸಬ್ಜೆಕ್ಟ್ ಹೇಳಕ್ ಹೋದಾಗ ಒಂದು ಮಾತು ಹೇಳಿದೆ, ನೀವು ಮಾಡುವಂತಹ ಸಾಧನೆಯಲ್ಲಿ 0.1% ಕೂಡ ನಾನು ಮಾಡಿಲ್ಲ. ಅಪ್ಪು ನಾನು ಕೂತ್ಕೊಂಡು, ಅಪ್ಪು ಸರ್ ನಾನು ರಾಘಣ್ಣ ಎಲ್ಲ ಇದ್ದಾಗ ಇದು ನಡೆದಿದ್ದ ಮಾತುಕತೆ, ಅದನ್ನು ಹೇಳ್ತೀವಿ ಏನಾಯ್ತು ಅಂತ, ಅದನ್ನು ಅಳವಡಿಸ್ಕೊಳ್ಳಿ ಸರ್. ಗಜಪತಿ ಗರ್ವಭಂಗ ಇರ್ಬೋದು, ನಂಜುಂಡಿ ಕಲ್ಯಾಣ ಎಲ್ಲ ಒಂದು ವರ್ಷ ಓಡಿತ್ತು. ಥಿಯೇಟರ್ ಒಂದು ವಾರ ಓಡೋದೇ ಮುಂದೆ ಒಂದು ಕಷ್ಟ ಆಗ್ಬಿಡುತ್ತೆ, ಹಂಗಾಗ್ಬಿಡುತ್ತೆ ಆ ಪರಿಸ್ಥಿತಿಗೆ ತಂದಿಟ್ಬಿಟ್ಟವ್ರೆಲ್ಲ ಡಿಜಿಟಲ್ ಬಂದು. ಸೊ ಒಂದು ವರ್ಷ ಓಡಿರೋಂಥ ಸಿನಿಮಾ ಎಲ್ಲ ಮಾಡಿದ್ರೆ ನೀವು ಮಾಡಿರೋ ಸಾಧನೆ ಮುಂದೆ ಏನೂ ಇಲ್ಲ. ನಿಮಗೆ ನಾನು ಪೇಮೆಂಟ್ ಅಂತ ಕೊಡ್ತಾ ಇಲ್ಲ ರಾಘಣ್ಣ, ನೀವು ನನಗೆ ಬೆಳಗ್ಗೆ 8ರಿಂದ ಸಂಜೆ 6 ಗಂಟೆ ತನಕ ನನ್ನ ಜೊತೆಲಿ ಇರ್ತೀರಾ. ಆ ಟೈಮ್ಗೆ, ವ್ಯಾಲ್ಯೂಬಲ್ ಟೈಮ್ಗೆ ನಾನು ಒಂದು ಗೌರವಾನ್ವಿತವಾಗಿ ಕೊಡ್ತಾ ಇದ್ದೀನಿ. ನೀವು ಇರೋದೇ ನಮಗೆ ಶಕ್ತಿ. ಇವತ್ತಿಗೂ ಈ ಸಿನಿಮಾ ಈ ಮಟ್ಟಕ್ಕೆ ಚೆನ್ನಾಗಿ ಬರೋಕ್ಕೆ ಕಾರಣ ಅದಾಯಿತು. ನಾನು ಅದೇ ಹೇಳಿದೆ, ನಿಮಗೆ ಜನ ಹಾಫ್ ಆನ್ ಅವರ್ ಟೈಮ್ ಕೊಡ್ತಾರೆ ಒಂದು ವೆಬ್ ಸೀರೀಸ್ ನೋಡೋಕ್ಕೆ. ಆ ಆಡಿಯನ್ಸ್ಗೆ ಜಸ್ಟಿಸ್ ಕೊಡುವಂತಹ ಒಂದು ಪ್ರಯತ್ನ ನಿಮ್ಮ ಕಡೆಯಿಂದಾಗಲಿ, ನಿಮ್ಮ ತಂಡಕ್ಕೆ ಗೆಲುವಾಗಲಿ. ಬಹಳ ಪ್ರತಿಭಾವಂತರು ಎಲ್ಲರನ್ನೂ ಸೇರಿಸಿದ್ರು ನೋಡಿ, ಎಲ್ಲರೂ ಅಷ್ಟೇ ತಮ್ಮ ಕನಸು ಕಟ್ಕೊಂಡು ಪ್ರತಿಯೊಬ್ಬರು ಕಣ್ಣಲ್ಲಿ ನಾನು ಕಾಣಿಸ್ತಾ ಇರೋದು ಕನಸು ಕಾಣಿಸ್ತಾ ಇದೆ ಪ್ರತಿಯೊಬ್ಬರು ಕನಸು. ಬಟ್ ಕನಸು ಕಂಡುಬಿಟ್ಟು ಎದ್ಬಿಟ್ಟು ಬಂದವ್ರು, ಮುಖ ತೊಳ್ಕೊಂಡು ಬಂದವ್ರೆ, ಬರೀ ಕನಸು ಕಂಡ್ಕೊ ಬಂದಿಲ್ಲ, ಎದ್ದು ಸ್ನಾನ ಮಾಡ್ಕೊಂಡು ಪೂಜೆ ಗೀಜೆ ಮಾಡ್ಕೊಂಡು ಬಂದವ್ರೆ. ಕನಸು ಅಂದ್ರೆ ಒಂದು ಡ್ರೀಮ್, ಪ್ರತಿಯೊಬ್ಬರಲ್ಲೂ ಒಂದು ಕನಸಿದೆ. ಆ ವಿಷನ್ ನಿಮ್ದು ಕಾಣಿಸ್ತಾ ಇದೆ. ಅದನ್ನ ದೃಶ್ಯ ರೂಪದಲ್ಲಿ ನಿಮ್ಗೆ ಎಲ್ಲರೂ ನಿಮ್ಮನ್ನು ನಂಬಿ ಮಾಡ್ತಾ ಇದ್ದಾರೆ. ಆ ದೃಶ್ಯ ರೂಪದಲ್ಲಿ ಅದನ್ನ ಕಟ್ಟಿಕೊಟ್ಟು ಜನರ ಗೆಲ್ಲೋ ಪ್ರಯತ್ನ ಮಾಡಿ. ಒಳ್ಳೇದಾಗಲಿ ಎಂಟರ್ ತಂಡಕ್ಕೆ. ಹಾಗೂ ಇನ್ನೂ ಯಶಸ್ವಿನಿ ಎಲ್ಲರೂ ಬಂದೆ, ಅವರೆಲ್ಲ ಮಾತಾಡ್ತಾರೆ, ಅವರೆಲ್ಲ ಮಾತಾಡಿಸಿ ಟೀಮ್ಗೆ ಒಳ್ಳೇದಾಗಲಿ. ನಿಮ್ಮ ಟೀಮ್ಗೆ ನನ್ನ ಕಡೆ ಶುಭ ಹಾರೈಕೆಗಳು.
ತುಂಬ ಧನ್ಯವಾದಗಳು ಪ್ರಭು. Thank you.